ಕಳೆದ ಹತ್ತು ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥ ಆಗಿನ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಂಥ ರಾಹುಲ್ ಗಾಂಧಿ ಅವರು ಮತ್ತೆ ಈಗಿನ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆರವರು ಇಡೀ ದೇಶದ ಜನ ಇವರನ್ನ ತಿರಸ್ಕಾರ ಮಾಡಿದರು ಅಂತ ಗೊತ್ತಾದ ಮೇಲೆ ವೋಟ್ ಬ್ಯಾಂಕ್ಗೋಸ್ಕರ ಏನು ಮಾಡಬೇಕು ನಾವು ಅಂತ ಯೋಚನೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ತಾತ ನೆಹರೂರವರಿಂದ ಹಿಡಿದು ಯಾರ್ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅವಮಾನ ಮಾಡಿದ್ರು ಅವರು ಎರಡು ಬಾರಿ ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂಥ ನೆಹರೂರವರು ಎರಡೆರಡು ಬಾರಿ ಚುನಾವಣಾ ಪ್ರಚಾರಕ್ಕೋಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷ ನಾಯಕಗಳು ಅದು ರಾಜ್ಯಸಭೆಯಲ್ಲಿರ್ಬೋದು ಅಥವಾ ಲೋಕಸಭೆಯಲ್ಲಿರ್ಬೋದು ಇವರಿಬ್ರು ಒಂದು ವೋಟ್ ಬ್ಯಾಂಕ್ಗೋಸ್ಕರ ಏನ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಪ್ರತಿಯೊಂದಕ್ಕೂ ಅಂಬೇಡ್ಕರ್ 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 ಅಂತ ಹೇಳೋದಕ್ಕೆ ಶುರು ಮಾಡಿದ್ದಾರೆ ಅದಾದ್ಮೇಲೆ ಸಂವಿಧಾನದ ಪ್ರತಿಯನ್ನ ಇಟ್ಕೊಂಡು ರಾಹುಲ್ ಗಾಂಧಿ ಅವರು ಓಡಾಡ್ತಾ ಇದ್ರು ಈಗ ಅವರ ತಂಗಿ ಬಂದು ಅವರು ಸಂವಿಧಾನದ ಪ್ರತಿಯನ್ನ ಇಟ್ಕೊಂಡು ಓಡಾಡಕ್ ಶುರು ಮಾಡಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಬದುಕಿದಂತ ಸಂದರ್ಭದಲ್ಲಿ ಅವರು ಗೌಮಾನ ಮಾಡಿ ಪಾರ್ಲಿಮೆಂಟ್ಗೆ ಬರಬಾರ್ದು ಅಂತ ಹೇಳಿ ಅವ್ರನ್ನ ಯಾವ ರೀತಿಯಲ್ಲಿ ಹಿಂಸೆ ಕೊಟ್ಟರು ಅಂತ ಹೇಳಿ ಈ ಕಾಂಗ್ರೆಸ್ ಅವ್ರಿಗೆ ಏನಾದ್ರು ಸ್ವಲ್ಪ ಮಾನ ಮರ್ಯಾದೆ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳೋದಕ್ಕೆ ಈ ರಾಹುಲ್ ಗಾಂಧಿ ಮತ್ತೆ ಈ ನೆಹರು ಕುಟುಂಬದವರು ನಾಲಾಯಕ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಸತ್ತಂತ ಸಂದರ್ಭದಲ್ಲಿ ದೆಹಲಿಯಲ್ಲಿ ಅವ್ರನ್ನ ಅಂತಿಮ ಸಂಸ್ಕಾರ ಮಾಡೋದಕ್ಕೆ ಜಾಗ ಕೊಟ್ರೆ ನೆಹರು ಇಂದಿರಾ ಗಾಂಧಿ ಇವರೆಲ್ಲ ಏನೇನಿದ್ರು ಅವ್ರ ಮನ್ತಂದರು ಅವ್ರ ಹೆಸರೆಲ್ಲ ಕಳೆದೋಗುತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡೋದಕ್ಕೆ ಇಡೀ ವಿಶ್ವದಿಂದ ಬರ್ತಾರೆ ಅವಾಗ ನೆಹರು ಅವರ ಹೆಸರು ಹೇಳಕ್ ಯಾರು ಇರಲ್ಲ ಅಂತ ಹೇಳಿ ಅವ್ರನ್ನ ಮಹಾರಾಷ್ಟ್ರಕ್ಕೆ ಎತ್ಕೊಂಡೋಗೋದಕ್ಕೆ ಹೇಳಿ ಆ ಏರ್ ಆಂಬುಲೆನ್ಸ್ ದುಡ್ಡು ಕೊಡದೆ ಅಲ್ಲಿ ಆ ಜಾಗನೂ ವಿವಾದಕ್ಕಿದಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಆ ಚೈತ್ಯ ಭೂಮಿ ಹೇಳಿಬಿಟ್ಟು ಹೇಳಿ ಅದನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದು ಅವರ ಕೊನೆ ಗಳಿಗೆಯಲ್ಲಿ ದೆಹಲಿಯಲ್ಲಿ ಉಳ್ಕೊಂಡಿದ್ದಂಥ ಜಾಗವನ್ನ ಮ್ಯೂಸಿಯಂ ಮಾಡಿರ್ತಕ್ಕಂಥದು ಪಂಚ ತೀರ್ಥಗಳು ಅಂತೇ ಹೇಳಿ ಏನ ನಮ್ಮಲ್ಲಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದಂತ ಜಾಗ ಬೆಳೆದಂತಹ ಜಾಗ ಸತ್ತಂತ ಜಾಗ ಅವ್ರು ಓದಿದಂತ ಜಾಗ ಲಂಡನ್ ನಲ್ಲಿ ಇದ್ದಂತಹ ಆ ಮನೆಯನ್ನ ಪರ್ಚೇಸ್ ಮಾಡಿ ಅದನ್ನ ಮ್ಯೂಸಿಯಂ ಮಾಡಿರ್ತಕ್ಕಂಥದ್ದು ಇದೆಲ್ಲ ಕಾಂಗ್ರೆಸ್ನವರಲ್ಲ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಮಿತ್ ಶಾ ಅವರು ಎಲ್ಲ ಸೇರಿ ಮಾಡಿರ್ತಕ್ಕಂಥದು ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಏನ್ ಅಂಬೇಡ್ಕರ್ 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 ಅಂತ ಹೇಳ್ತಾ ಇದ್ದೀರಿ ಈ ಇತ್ತೀಚಿನ ದಿನಗಳಲ್ಲಿ ನೀವು ಅಂಬೇಡ್ಕರ್ ಅಂತ ಹೆಸರು ಹೇಳೋದನ್ನ ಫ್ಯಾಷನ್ ಆಗಿ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿರೋದ್ರಲ್ಲಿ ತಪ್ಪೇನಿದೆ ಇವರು ಆಡ್ತಾ ಇರತಕ್ಕಂಥ ನಾಟಕಗಳು ಸಂವಿಧಾನವನ್ನ ಪ್ರತಿಯನ್ನ ಅವರು ಕೈಯಲ್ಲಿ ಇಟ್ಕೊಂಡಿದ್ದಾರೆ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಅಮಿತ್ ಶಾ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸದಸ್ಯರು ಸಂವಿಧಾನ ಹೃದಯದಲ್ಲಿಟ್ಕೊಂಡಿದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ಹೃದಯದಿಂದ ದೇವರನ್ನ ಲೆಕ್ಕಾಚಾರದಲ್ಲಿ ನಾವು ಅವ್ರನ್ನ ಪೂಜಿಸ್ತೀರಿ ಅವ್ರನ್ನ ಸ್ಮರಣಿಸ್ತೀರಿ ಇವತ್ತು ಸಂವಿಧಾನ ದಿನಅನ್ನ ಇವತ್ತು ಕಾನೂನಿನ ದಿನವನ್ನ ಸಂವಿಧಾನ ದಿನವಾಗಿ ಅದನ್ನ ಪರಿವರ್ತನೆ ಮಾಡಿರ್ತಕ್ಕಂಥದು ನರೇಂದ್ರ ಮೋದಿಜಿ ಅವರ ಸರ್ಕಾರ ಏನ್ ಬಿಜೆಪಿ ಸರ್ಕಾರ ಇತ್ತು ಗುಜರಾತ್ ಅಲ್ಲಿ ಗುಜರಾತ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೈದು ವೇಳೆ ಕಾನೂನು ದಿನಾಚರಣೆ ಸಂವಿಧಾನ ದಿನಾಚರಣೆ ಅಂತೇಳಿ ಆಚರಣೆ ಮಾಡಿರ್ತಕ್ಕಂಥವು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಸಂವಿಧಾನದ ಪ್ರತಿಯನ್ನ ಆನೆ ಮೇಲೆ ಅಂಬಾರಿ ಮೇಲೆ ಇಟ್ಕೊಂಡು ಅದನ್ನು ಮೆರವಣಿಗೆ ಮಾಡಿ ಇವರು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೆಸರನ್ನ ಮರೆಮಾಚಬೇಕು ಅಂತೇಟ್ ಹೇಳಿ ಕಾಂಗ್ರೆಸ್ ಅವರು ಪ್ರಯತ್ನ ಪಡ್ತಾ ಇದ್ರು ಅವತ್ತೇ ಸಂವಿಧಾನ ದಿನ ಅಂತ ಹೇಳಿ ಆಚರಣೆ ಮಾಡಿರತಕ್ಕಂಥದ್ದು ಈಗ ನಮ್ಮ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹಳ್ಳಿಯಿಂದ ಪಾರ್ಲಿಮೆಂಟ್ವರೆಗೂ ಸಂವಿಧಾನ ದಿನಾಚರಣೆಯನ್ನು ಗ್ರಾಮ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೂ ಪ್ರತಿದಿನ ಅದನ್ನು ಸ್ಮರಣೆ ಮಾಡಬೇಕು ಅಂತೇವಿಟ್ಟು ಹೇಳಿ ಅದನ್ನು ಪರಿಚಯಿಸಿರ್ತಕ್ಕಂಥದ್ದು ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತಾ ಇರತಕ್ಕಂಥದ್ದು ಸಂವಿಧಾನದ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಎರಡು ದಿನ ಇವತ್ತು ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಸರ್ಕಾರ ನಮ್ಮ ಅಮಿತ್ ಶಾ ಅವರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಖರ್ಗೆ ಅವ್ರ ಮಗ ಮರಿ ಖರ್ಗೆ ಅವ್ರಿಗೆ ಗುಚ್ಚಿಡ್ದಿದೆ ಅಂತ ಹೇಳಿದ್ರು ಹುಚ್ಚಿಡ್ದಿರೋದು ಯಾರಿಗೆ ಅಂತ ಹೇಳ್ಬಿಟ್ಟು ಇತ್ತೀಚಿನ ದಿನಗಳಲ್ಲಿ ಅವ್ರ ತಂದೆ ಆಗ ಹುಚ್ಚಿಡದಿರ್ತಕ್ಕಂಥದ್ದು ಅಮಿತ್ ಶಾ ಅಂತ ಹೇಳಿ ಅವರು ಒಂದ್ಸಲ ನಿಮಾನ್ಸ್ ಹಾಸ್ಪಿಟಲ್ ಅವ್ರ ತಂದೆನ ಹೋಗಿ ಅವರು ಚೆಕ್ ಮಾಡಿಸ್ಕೊಂಡ್ರೆ ಒಳ್ಳೇದು ಅನ್ಸುತ್ತೆ ಅವರು ತಿಳ್ಕೊಂಬಿಟ್ಟಿದ್ದಾರೆ ನಾನು ಕಾಗೆ ತರ ಯಾವಾಗ ಕಾವ್ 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 ಅಂತ ಕೂಗ್ತಾ ಇದ್ರೆ ನಾನು ಇಲ್ಲಿ ಲೀಡರ್ ಆಗೋತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯವ್ರ ಪತ್ರ ಬರ್ತೀನಿ ನಾನು ಅಮಿತ್ ಶಾ ಅವರಿಗೆ ನರೇಂದ್ರ ಮೋದಿಜಿ ಅವರಿಗೆ ಅಂತ ಹೇಳ್ತಾ ಇದಾರೆ ರೀ ಸಿದ್ದರಾಮಯ್ಯವರೇ ಖರ್ಗೆ ಅವರೇ ಪ್ರಿಯಾಂಕ್ ಅವರೇ ನೀವೇನು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಮಂತ್ರಿಗಳು ನಿಮ್ಗೆ ನಿಜವಾಗ್ಲೂ ಏನಾದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಸಂವಿಧಾನದ ಬಗ್ಗೆ ಸ್ವಲ್ಪ ಏನಾದರೂ ಪ್ರೀತಿ ಸ್ವಲ್ಪ ಕಾಳಜಿ ಸ್ವಲ್ಪ ಗೌರವ ಇದ್ರೆ ಯಾವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಕರ್ನಾಟಕ ರಾಜ್ಯದಲ್ಲಿ ಬಂದಾದ್ಮೇಲೆ ಎಸ್ ಸಿ ಪಿ ಟಿ ಎಸ್ ಪಿ ಸೇರ್ತಕ್ಕಂಥ ಎಸ್ ಸಿಗಳಿಗೆ ಮತ್ತು ಎಸ್ ಟಿಗಳಿಗೆ ಸೇರಿದಂತ ಸುಮಾರು ಇಪ್ಪತ್ತಾರು ಸಾವಿರ ಕೋಟಿಗಳನ್ನ ಇವರು ನಕಲಿ ಗ್ಯಾರಂಟಿಗಳಿಗೆ ಬಳಸೋದಕ್ಕೋಸ್ಕರ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಯಾವತ್ತು ಮೋಸ ಮಾಡಿದ್ರೋ ವಾಲ್ಮೀಕಿ ಆಗರಣದಲ್ಲಿ ನೂರ ಎಂಬತ್ತೊಂಬತ್ತು ಕೋಟಿ ಯಾವತ್ತು ಒಡ್ಕೊಂಡ್ರು ಇವರು ಸಿಕ್ಕಾಕೊಂಡ್ರೋ ಯಾವತ್ತು ಸಿದ್ದರಾಮಯ್ಯವರು ಅದನ್ನು ಒಪ್ಕೊಂಡ್ರೋ ಅವತ್ತೇ ನೀವೆಲ್ಲ ರಾಜೀನಾಮೆ ಕೊಡಬೇಕಾಗಿತ್ತು ಇವತ್ತು ಅಂಬೇಡ್ಕರ್ ಬಗ್ಗೆ ಹೆಸರು ಹೇಳೋದಕ್ಕೆ ನಿಮ್ಗೆ ನಾಲಾಯಕು ನಿಮ್ಗೆ ಸ್ವಲ್ಪ ಮಾನ ಮರೆಯೋದಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿದಿನ ಬಂದು ನೀವು ವಿಧಾನ ಪರಿಷತ್ತಲ್ಲಿ ಪರಿಷತ್ತಲ್ಲಿರ್ಬೋದು ನಮ್ಮ ಅಧಿವೇಶನದಲ್ಲಿರ್ಬೋದು ಅಲ್ಲಿ ರಾಜ್ಯ ರಾಜ್ಯಸಭೆಯಲ್ಲಿ ಮತ್ತೆ ಲೋಕಸಭೆಯಲ್ಲಿ ನೀವು ಅಂಬೇಡ್ಕರ್ ಸಂವಿಧಾನ ಪ್ರತಿಯನ್ನು ಇಟ್ಕೊಳ್ಳೋದು ಅವರ ಭಾವಚಿತ್ರವನ್ನು ಇಟ್ಕೊಳ್ಳೋಂಥವು ಇದನ್ನೆಲ್ಲ ಮಾಡ್ತಾ ಇರತಕ್ಕಂಥ ನೋಡಿದ್ರೆ ಅಂಬೇಡ್ಕರ್ ಬಿಟ್ರೆ ನಿಮಗೆ ಬೇರೆ ಯಾರು ನಿಮ್ಗೆ ಯಾರು ಸಪೋರ್ಟ್ ಮಾಡೋರಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನೀವು ಈಗಾಗಲೇ ತಿಳ್ಕೊಂಡಿದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಕೊಂಡ್ರೆ ನಾವು ಇನ್ನೊಂದಷ್ಟು ದಿನ ನಾವು ಉಸಿರಾಡಬಹುದು ಅಂತ ಹೇಳಿ ತಿಳ್ಕೊಂಡು ಇವತ್ತು ಅವರ ಪ್ರತಿಮೆಯನ್ನ ಇಟ್ಕೊಂಡು ಅವ್ರ ಭಾವಚಿತ್ರವನ್ನು ಇಟ್ಕೊಂಡು ಅವರ ಸಂವಿಧಾನ ಪ್ರತಿಯನ್ನ ಇಟ್ಕೊಂಡು ನೀವು ಇವತ್ತು ಡ್ರಾ ಮಾಡ್ತಾ ಇದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರತಿಯೊಂದು ನೀವು ಯಾವ ರೀತಿಯಲ್ಲಿ ಅವಮಾನ ಮಾಡಿದ್ರಿ ಯಾವ ರೀತಿಯಲ್ಲಿ ಅವರಿಗೆ ಕೊನೆ ಕ್ಷಣಗಳಲ್ಲಿ ಅವ್ರನ್ನ ಈಳಿಸಿದ್ರಿ ಎಷ್ಟು ಕೆಲಸ ಕೊಟ್ರಿ ಎಷ್ಟು ಕಷ್ಟ ಕೊಟ್ರಿ ಅಂತೇಳ್ಬಿಟ್ಟು ಹೇಳಿ ಪ್ರತಿಯೊಂದು ಮನೆ ಮನೆಗೂ ತಿಳಿಸಂತ ಕೆಲಸಗಳನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ ಹೃದಯದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥವ್ರು ಆ ಸಂವಿಧಾನ ಅಲ್ಲ ಒಂದು ಗ್ರಂಥ ಈ ದೇಶದಲ್ಲಿ ನನ್ನಂತವನಾಗ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಂತ ಅವರಾಗ್ಲಿ ಒಂದು ಚಾ ಮಾರ್ತಾ ಇದ್ದಂತವರಾಗ್ಲಿ ಬಡ ದಲಿತ ಕುಟುಂಬದಲ್ಲಿ ನನ್ನಂತವನಾಗ್ಲಿ ಇವತ್ತು ಎಂಪಿ ಆಗ್ಬೇಕಂದ್ರೆ ಅವರು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಅದು ಕಾಣ ಸಂವಿಧಾನ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಿರ್ತಕ್ಕಂಥವ್ ಅಂತೇಳಿ ನರೇಂದ್ರ ಮೋದಿಜಿ ಅವರು ಯಾವ ರೀತಿ ಸಂವಿಧಾನಕ್ಕೆ ಹಾಕಿ ಅವರು ನಮಸ್ಕಾರ ಮಾಡಿದ್ರು ಯಾವ ರೀತಿ ಅವರು ಗೌರವ ಕೊಡ್ತಾ ಇದ್ದಾರೆ ಇವತ್ತು ದೇಶದಲ್ಲಿ ಸುಮಾರು ಒಂದು ಡಜನ್ ಕೂ ಹೆಚ್ಚಿನ ಎಸ್ಸಿಗಳನ್ನು ಕೇಂದ್ರ ಮಂತ್ರಿಗಳನ್ನ ಮಾಡಿರ್ತಕ್ಕಂಥದು ಈ ದೇಶದಲ್ಲಿ ಹೆಚ್ಚಿನ ಎಂಪಿಗಳನ್ನ ಮಾಡಿರ್ತಕ್ಕಂಥದ್ದು ಹೆಚ್ಚಿನ ಎಂಎಲ್ ಎನ್ನ ಮಾಡಿರತಕ್ಕಂಥದು ಎಲ್ ಸಿಗಳನ್ನ ಮಾಡಿರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಇಂದ ಹಿಡಿದು ಜಿಲ್ಲಾ ಪಂಚಾಯತಿ ನಗರಸಭೆ ಪುರಸಭೆಗಳಲ್ಲೆಲ್ಲ ಹೆಚ್ಚಿನ ಎಸ್ಸಿ ಜನಾಂಗಕ್ಕೆ ಏನು ಟಿಕೆಟ್ ಕೊಟ್ಟ ಅವ್ರನ್ನ ಗೆಲ್ಸಂತ ನಿಟ್ಟಿನಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು ಭಾರತೀಯ ಜನತಾ ಪಾರ್ಟಿ ನಮ್ಮ ಅಮಿತ್ ಶಾ ಅವರ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಮತ್ತೆ ಇವತ್ತು ನಡ್ಡಾ ಅವರ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ ಇವತ್ತು ನಡೀತಾ ಇದೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಅಂಬೇಡ್ಕರ್ ಹೆಸರು ಹೇಳಿಕೊಂಡು ಇವತ್ತು ಅವ್ರ ಕೌಮಾನ ಮಾಡುವಂತಹುದು ಮತ್ತೆ ಅಂಬೇಡ್ಕರ್ ಬದುಕಿದಂತ ಸಂದರ್ಭದಲ್ಲಿ ಅವ್ರ ಕೌಮಾನ ಮಾಡಿ ಇವತ್ತು ಅವರ ಹೆಸರು ಹೇಳ್ತಾ ಇರತಕ್ಕಂಥ ಇದನ್ನೆಲ್ಲ ನೋಡಿದಾಗ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರತಿಭಾವಂತರು ಬುದ್ಧಿವಂತರು ಅಂಬೇಡ್ಕರ್ ಜೀವನ ಚರಿತ್ರೆ ಏನೇನಿದೆ ಅಂಬೇಡ್ಕರ್ಗೆ ಯಾವ ರೀತಿಯಲ್ಲಿ ಕಾಂಗ್ರೆಸ್ ಅವರು ಮೋಸ ಮಾಡಿದ್ರು ಯಾವ ರೀತಿಯಲ್ಲಿ ಅವರನ್ನ ಅವಮಾನ ಮಾಡಿದ್ರು ಅನ್ನೋದ್ರ ಬಗ್ಗೆ ಓದಿ ತಿಳ್ಕೊಂಡು ಇವತ್ತೇನು ಇವರು ಕಾಂಗ್ರೆಸ್ನವರು ಡ್ರಾಮಾ ಆಡ್ತಾ ಇದಾರೆ ಇದಕ್ಕೊಂದು ಅಂತ್ಯ ಆಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಈ ದೇಶದ ಎಲ್ಲ ಪ್ರಜೆಗಳಿಗೂ ನಾನು ಮನವಿ ಮಾಡ್ಕೊಂತ ಇದ್ದೀನಿ ನಮ್ಮ ಅಮಿತ್ ಶಾ ಅವರು ಯಾವ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇಟ್ಕೊಂಡಿದ್ದಾರೆ ಯಾವ ರೀತಿ ಅವರು ಮನಸ್ಸಿಂದ ಹೃದಯಪೂರ್ವಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವರು ಓಲು ಇದೆ ಯಾವ ರೀತಿ ಪ್ರೀತಿ ಇದೆ ಯಾವ ರೀತಿ ಗೌರವ ಇದೆ ಅಂತ ಹೇಳಿ ನಮಗ್ ಗೊತ್ತು ನಿಮ್ಮ ಸರ್ಟಿಫಿಕೇಟ್ ನಮಗೇನು ಅವಶ್ಯಕತೆ ಇಲ್ಲ ನೀವು ತಿರ್ಚೋದ್ರಲ್ಲಿ ನರೇಂದ್ರ ಮೋದಿ ಅವರು ಏನೋ ಮಾತಾಡಿದ್ರು ಅಂತ ಹೇಳಿ ತಿರ್ಚೋದ್ರಲ್ಲಿ ಅಮಿತ್ ಶಾ ಅವ್ರು ಏನೋ ಮಾತಾಡಿದ್ರು ಅಂತ ಹೇಳಿ ತಿರ್ಚೋದ್ರಲ್ಲಿ ಹಿಂದೆ ನಿಮ್ಮ ತಾತನೂ ಹೇಳಿದ್ದ ನಿಮ್ಮ ಅಜ್ಜಿನೂ ಹೇಳಿದ್ರು ನಿಮ್ಮ ತಂದೆನೂ ಹೇಳಿದ್ರು ಸಂದರ್ಭ ಬಂದ್ರೆ ನಾವು ಸಂವಿಧಾನನ ತಿದ್ದುಪಡಿ ಮಾಡ್ತೀರಿ ಅದನ್ನ ಚೇಂಜೇ ಮಾಡ್ಬಿಡ್ತೀರಿ ಅಂತ ಹೇಳಿದ್ರು ನೀವು ಸುಮಾರು ಎಪ್ಪತ್ತೈದು ಸಲ ಸಂವಿಧಾನ ತಿದ್ದುಪಡಿ ಮಾಡ್ಕೊಂಡು ಈ ದೇಶದ ವಿರುದ್ಧವಾದಂತಹ ನಿಲುವುಗಳನ್ನ ತಗೊಂಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ